ಯಪ್ಪ
ಇದು ಮೋಡಸ್ ಆಪರಂಡಿನ?
ಮೋಡ್ ಆಫ್ ಆಪರೆಂಡಿ. ಸಿ, ನಾನು ತುಂಬಾ ಕ್ಲಿಯರ್ ಆಗಿ ಹೇಳ್ತೀನಿ. ಅದರಲ್ಲಿ ಸೌಜನ್ಯ ಪರ ಅಂತ ಕರೆಸಿಕೊಳ್ಳುವ ಒಬ್ಬ ಹೋರಾಟಗಾರ ಸ್ಟ್ರೈಟ್ ಅವೇ ಓಪನ್ ಆಗಿ ಒಂದು ವಿಡಿಯೋ ಮಾಡಿ ಹೇಳ್ತಾನೆ, ಯಾರ್ಯಾರು ಈ ವಿಚಾರದಲ್ಲಿ ಅಡ್ಡ ಬರ್ತೀರಿ ಅವರ ಪರ್ಸನಲ್ ಲೈಫ್ನ ಅಟ್ಯಾಕ್ ಮಾಡಿ ಇತಿಹಾಸವನ್ನ ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾರೆ ಸ್ಟ್ರೈಟ್ ಅವೇ.
ನಿಮ್ಮ ಇತಿಹಾಸವನ್ನು ಸ್ವಚ್ಛವಾಗಿ ಇಟ್ಕೊಂಡು ಬಂದು.
ನೀವು ಇದರಲ್ಲಿ ಯಾರಾದ್ರೂ ಅಡ್ಡ ಅಂದ್ರೆ ನೀವು ಹೇಳ್ತಿರುವ ವಿಚಾರ ಏನಿದೆ ಆ ವಿಚಾರ ಸರಿ ಇಲ್ಲ ಅನ್ನೋದನ್ನ ನಾವು ವಾದ ಮಾಡಿ ಗೆಲ್ತೀವಿ ಅಂತ ಹೇಳಲ್ಲ ಅವರು. ನಿಮ್ಮ ಮನೆ ಹೆಣ್ಮಕ್ಳ ಮೇಲೆ ಬರ್ತೀವಿ, ನಿಮ್ಮ ಫ್ಯಾಮಿಲಿ ಮೇಲೆ ಬರ್ತೀವಿ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೆದಕ್ತೀವಿ. ಹೀಗೆ ಮಾಡಿನೇ ನಾನು ಎಕ್ಸಾಂಪಲ್ ಕೊಡ್ತೀನಿ. ತಾರೇಶ್ ಅಂತ ಒಬ್ಬ ಯೂಟ್ಯೂಬರ್ ಒಂದು ಮೂರು ತಿಂಗಳ ಹಿಂದೆ ಧರ್ಮಸ್ಥಳದ ಪರವಾಗಿ ಒಂದು ವಿಡಿಯೋ ಮಾಡ್ತಾರೆ. ಅವರು ಆಟೋಮೊಬೈಲ್ ರಿವ್ಯೂ ಮಾಡ್ತಾರೆ.
ಓಕೆ, ತಾರೇಶ್.
ತಾರೇಶ್ ದುಬೈನಲ್ಲಿ ಇರ್ತಾರೆ ಅವರು, ತಾರೇಶ್ ಅಂತ.
ಓಕೆ ಓಕೆ ಹ್ಞೂ ಹ್ಞೂ
ಆ ಮನುಷ್ಯ ಒಂದು ವಿಡಿಯೋದಲ್ಲಿ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾರೆ. ನಾನು ಅಲ್ಲಿನ ಭಕ್ತ, ನಾನು ಊರಿಗೆ ಹೋದಾಗೆಲ್ಲ ಅಲ್ಲಿಗೆ ಹೋಗ್ತೀನಿ, ಧರ್ಮಸ್ಥಳದಲ್ಲಿ ಹಾಗೆಲ್ಲ ನಡೆದಿದೆ ನಾನು ಒಪ್ಪಲ್ಲ ಅನ್ನೋದನ್ನ ಒಂದಿಷ್ಟು ದಾಖಲೆಗಳನ್ನ ಇಟ್ಕೊಂಡು ನಾನು ಒಂದಿಷ್ಟು ಓದ್ಕೊಂಡು ಹೇಳ್ತಾ ಇದ್ದೀನಿ, ಇದು ಸರಿಯಲ್ಲ ಅಂತ. ಅವನ ಅಷ್ಟೋ ವಿಡಿಯೋದಲ್ಲಿ ಯಾವುದೋ ಒಂದು ವಿಡಿಯೋದಲ್ಲಿ ಅವ್ರ ವೈಫ್ದು ಒಂದು ಕ್ಲಿಪ್ ಇತ್ತು. ಆ ಕ್ಲಿಪ್ ಅನ್ನು ತೆಗೆದು ಆಕೆಗೆ ವೇಶ್ಯ ಪಟ್ಟ ಕಟ್ಟಿ ಅದ್ರ ನೆಕ್ಸ್ಟ್ ಡೇನೆ ತಾರೇಶ್ ಬಂದು ಇನ್ಮೇಲೆ ನಾನು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾನೆ.
That was the idea. ಅಂದರೆ ವೈಯಕ್ತಿಕ ವಾಗ್ದಾಳಿ ನಡೆಸಿ ಕೆಟ್ಟ ಕೊಳಕ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ಮಾತಾಡ್ಬಿಟ್ರೆ ಅವರು ಮತ್ತೆ ಧರ್ಮಸ್ಥಳದ ಪರವಾಗಿ ಮಾತಾಡೋದಕ್ಕೆ ಬರೋದಿಲ್ಲ.
ಎಕ್ಸಾಕ್ಟ್ಲಿ. ಅಂದ್ರೆ ಈಗ ಕಮೆಂಟ್ ಮಾಡೋರು ಅಷ್ಟೇ, ಸುಮಾರು ಜನ ನಂಗೆ ಫೋನ್ ಮಾಡಿ ಹೇಳ್ತಾರೆ, ಯಪ್ಪ
ಇದು ಮೋಡಸ್ ಆಪರಂಡಿನ?
ಮೋಡ್ ಆಫ್ ಆಪರೆಂಡಿ. ಸಿ.